ಎಲ್ಲರಿಗೂ ನಮಸ್ಕಾರ. ಇಂದು ವರ್ಷದ ಮೊದಲ ಮಾಸಿಕ ಶಿವರಾತ್ರಿ. ಮಹಾಶಿವನ ಅನುಗ್ರಹಕ್ಕಾಗಿ ಈ ರೀತಿ ಮಾಡಿ. ಸೋಮವಾರ ಮಹಾದೇವನ ಆರಾಧನೆಯ ದಿನ. ಇನ್ನು ಮಾಸಿಕ ಶಿವರಾತ್ರಿ ಸೋಮವಾರ ಬರುವುದರಿಂದ ಇದನ್ನು ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಜ್ಯೋತಿಷ್ಯದ ಪ್ರಕಾರ ಮಾಸಿಕ ಶಿವರಾತ್ರಿಯ ದಿನದಂದು ಪೂಜೆಯ ಜೊತೆಗೆ ನೀವು ಈ ಕೆಲಸಗಳನ್ನು ಮಾಡಬೇಕು. ಹಿಂದೂ ಧರ್ಮದಲ್ಲಿ ಮಾಸಿಕ ಶಿವರಾತ್ರಿ ಬಹಳ ಮುಖ್ಯ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಾಸಿಕ ಶಿವರಾತ್ರಿ ಉಪವಾಸವು ಪ್ರತಿ ತಿಂಗಳ ಕೃಷ್ಣ ಪಕ್ಷದ ಚತುರ್ದಶಿಯಂದು ಬರುತ್ತದೆ. ಈ ಉಪವಾಸವನ್ನು ಶಿವ ಮತ್ತು ಮಾತಾ ಪಾರ್ವತಿಗೆ ಅರ್ಪಿಸಲಾಗಿದೆ. ಈ ದಿನ ಶಂಕರ ಪಾರ್ವತಿಯನ್ನು ಪೂಜಿಸುವ ಮೂಲಕ ಉಪವಾಸದಿಂದ ಎಲ್ಲ ದುಃಖಗಳು ಮತ್ತು ತೊಂದರೆಗಳು ನಿವಾರಣೆಯಾಗುತ್ತವೆ. ಶಿವನನ್ನು ಪೂಜಿಸುವುದರಿಂದ ಭಕ್ತರಿಗೆ ಅಪೇಕ್ಷಿತ ಪ್ರಯೋಜನಗಳು ಸಿಗುತ್ತವೆ. ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಮಾಸಿಕ ಶಿವರಾತ್ರಿ ಜನವರಿ ಇಪ್ಪತ್ತೇಳರ ಸೋಮವಾರದಂದು ಬಂದಿದೆ. ಸೋಮವಾರ ಮಹಾದೇವನ ಆರಾಧನೆಯ ದಿನ. ಮಾಸಿಕ ಶಿವರಾತ್ರಿ ಸೋಮವಾರ ಬರುವುದರಿಂದ ಇದನ್ನು ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಜ್ಯೋತಿಷ್ಯದ ಪ್ರಕಾರ ಮಾಸಿಕ ಶಿವರಾತ್ರಿಯ ದಿನದಂದು ಪೂಜೆಯ ಜೊತೆಗೆ ನೀವು ಕೆಲವು ಜ್ಯೋತಿಷ್ಯ ಪರಿಹಾರಗಳನ್ನು ಮಾಡಿದರೆ ನೀವು ಮಹಾದೇವನ ವಿಶೇಷ ಆಶೀರ್ವಾದವನ್ನು ಪಡೆಯುತ್ತೀರಿ. ಶಿವಲಿಂಗದ ಅಭಿಷೇಕ. ಮಾಸಿಕ ಶಿವರಾತ್ರಿಯ ದಿನದಂದು ನೀವು ಶಿವಲಿಂಗಕ್ಕೆ ಗಂಗಾಜಲ, ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಇತ್ಯಾದಿಗಳಿಂದ ಅಭಿಷೇಕ ಮಾಡಬಹುದು. ನಂತರ ಬಿಲ್ವಪತ್ರೆ, ಸೆಣಬು ಮತ್ತು ದತುರಾವನ್ನು ಅರ್ಪಿಸಿ ದೀಪವನ್ನು ಬೆಳಗಿಸಿ ಮತ್ತು ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸಿ. ಈ ದಿನ ಬಡವರಿಗೆ ಆಹಾರ ಮತ್ತು ಬಟ್ಟೆಗಳನ್ನು ದಾನ ಮಾಡಿ. ಇದನ್ನು ಮಾಡುವುದರಿಂದ ಭಗವಾನ್ ಭೋಲೆನಾಥ್ ಸಂತೋಷ ಪಡುತ್ತಾರೆ. ನಾವು ಶಿವನ ಆಶೀರ್ವಾದವನ್ನು ಪಡೆಯುತ್ತೇವೆ. ಉಪವಾಸ. ಮಾಸಿಕ ಶಿವರಾತ್ರಿಯ ದಿನದಂದು ಶಿವ ಮತ್ತು ಮಾತಾ ಪಾರ್ವತಿಯನ್ನು ಪೂಜಿಸುವ ಮೂಲಕ ಉಪವಾಸ ಮಾಡುವ ಸಂಪ್ರದಾಯವಿದೆ. ಈ ದಿನ ಉಪವಾಸ ಮಾಡುವುದರಿಂದ ಮನಸ್ಸಿಗೆ ಶಾಂತಿ ಮತ್ತು ಆಧ್ಯಾತ್ಮಿಕ ಶಕ್ತಿ ಸಿಗುತ್ತದೆ ಎಂದು ನಂಬಲಾಗಿದೆ. ಇದಲ್ಲದೆ ಈ ದಿನ ಮಹಾಮೃತ್ಯುಂಜಯದ ಮಂತ್ರವನ್ನು ಪಠಿಸಬೇಕು. ಪೂಜೆಯ ನಂತರ ಮಹಾದೇವನಿಗೆ ಪ್ರಸಾದವನ್ನು ಅರ್ಪಿಸಿ. ಹಾಗೆ ಮಾಡುವುದರಿಂದ ನಿಮ್ಮ ಬಯಕೆ ಈಡೇರುತ್ತದೆ. ಕೆಲಸ ಪೂರ್ಣಗೊಳ್ಳುವ ಮೊದಲು ನಿಮ್ಮ ಕೆಲಸದಲ್ಲಿ ನಿರಂತರ ಸಮಸ್ಯೆಗಳು ಅಥವಾ ಹಠಾತ್ ಅಡೆತಡೆಗಳು ಇದ್ದರೆ ಮಾಸಿಕ ಶಿವರಾತ್ರಿಯ ದಿನದಂದು ಶಿವದೇವಾಲಯದಲ್ಲಿ ದೀಪವನ್ನು ಬೆಳಗಿಸಿ ಮತ್ತು ಶಿವಲಿಂಗದ ಮೇಲೆ ಬಿಳಿ ಶ್ರೀಗಂಧದಿಂದ ಓಂ ಎಂದು ಬರೆಯಿರಿ. ಅಲ್ಲದೆ ಶಿವಲಿಂಗದ ಮೇಲೆ ಶಂಖವನ್ನು ಅರ್ಪಿಸಿ ಮತ್ತು ಪೂಜೆಯ ನಂತರ ಅದನ್ನು ತೆಗೆದುಕೊಂಡು ಸುರಕ್ಷಿತವಾಗಿ ಇರಿಸಿ. ಇದು ನಿಮ್ಮ ಕೆಲಸವನ್ನು ಪೂರ್ಣಗೊಳಿಸುತ್ತದೆ ಎಂದು ನಂಬಲಾಗಿದೆ. ನಿಮ್ಮ ಬಯಕೆಯನ್ನು ಪೂರೈಸುವ ಮಾರ್ಗಗಳು. ಮಾಸಿಕ ಶಿವರಾತ್ರಿಯಂದು ನಿಮ್ಮ ಬಯಕೆಯನ್ನು ಒಂದು ತುಂಡು ಕಾಗದದ ಮೇಲೆ ಬರೆದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಂತರ ಹರಿಯುವ ನೀರಿನಲ್ಲಿ ಬಿಡಿ. ಹೀಗೆ ಮಾಡುವುದರಿಂದ ಭಕ್ತರ ಪ್ರತಿಯೊಂದು ಆಸೆಯೂ ಈಡೇರುತ್ತದೆ ಎಂದು ನಂಬಲಾಗಿದೆ. ಮಾಸಿಕ ಶಿವರಾತ್ರಿಯ ಮಹತ್ವ.
ಮಾಸಿಕ ಶಿವರಾತ್ರಿಯ ದಿನದಂದು ಶಿವನನ್ನು ಪೂಜಿಸುವುದು ತುಂಬಾ ಶುಭವೆಂದು ಪರಿಗಣಿಸಲಾಗಿದೆ. ಶಿವನ ಆಶೀರ್ವಾದ ಪಡೆಯಲು ಭಕ್ತರು ಈ ದಿನ ಉಪವಾಸ ಮಾಡುತ್ತಾರೆ ಮತ್ತು ಶಿವಲಿಂಗಕ್ಕೆ ಭಕ್ತಿಯಿಂದ ಅಭಿಷೇಕ ಮಾಡುತ್ತಾರೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ದಿನ ಶಿವನನ್ನು ಪೂಜಿಸುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಸಿಗುತ್ತದೆ ಮತ್ತು ಮನಸ್ಸಿನ ಎಲ್ಲ ಆಸೆಗಳು ಪೂರೈಸುತ್ತದೆ. ಇದಲ್ಲದೆ ಶಿವರಾತ್ರಿಯ ರಾತ್ರಿ ಶಿವಮಂತ್ರಗಳನ್ನು ಪಠಿಸುವುದು ಶಿವನ ವಿಶೇಷ ಆಶೀರ್ವಾದವನ್ನು ಪಡೆಯುತ್ತೇವೆ. ಮಾಸಿಕ ಶಿವರಾತ್ರಿಯ ಬಗ್ಗೆ ಮಾಹಿತಿಗಳನ್ನು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.